ಪ್ರತಿ ವಾರದಂತೆ ಇಂದಿನ ವೈಷ್ಣವ ಸದಾಚಾರದಲ್ಲಿ ನಾವು ತುಳಸಿ ಮಾಲೆಯನ್ನು ಧಾರಣೆ, ಯಾರು ಎಷ್ಟು ಮಾಲೆಯನ್ನು ಧಾರಣೆ ಮಾಡಬೇಕು ಮತ್ತು ಅದಕ್ಕೆ ಕೆಲವು ನಿಯಮಗಳಿದೆ ಮತ್ತು ಅದರಿಂದ ತುಂಬ ಲಾಭದಾಯಕವಾದ ಅಂಶಗಳನ್ನು ಇವತ್ತು ನಾವು ತಿಳ್ಕೊಳ್ತೀವಿ. ತುಳಸಿ ಮಾಲೆಯಲ್ಲಿ ಒಂದು ರೌಂಡು ಮತ್ತು ಮೂರು ರೌಂಡು, ಒಂದು ಸುತ್ತು ಮೂರು ಸುತ್ತು ಈ ರೀತಿಯಾಗಿ ಇರುತ್ತೆ. ಒಂದು ರೌಂಡನ್ನು ಯಾರು ಹರಿನಾಮ ದೀಕ್ಷೆ ಆಗಿರೋದಿಲ್ವೋ ಅವರು ಒಂದು ರೌಂಡನ್ನು ನಾವು ಧಾರಣೆಯನ್ನು ಮಾಡಬೇಕು. ಹರಿನಾಮ ದೀಕ್ಷೆ ಆಗಿರುವಂಥವರು ಮೂರು ರೌಂಡನ್ನು ಧಾರಣೆಯನ್ನು ಮಾಡ್ತಾರೆ. ಅದು ಯಾವ ರೀತಿ ಧಾರಣೆ ಮಾಡಬೇಕಂದ್ರೆ ಕುತ್ತಿಗೆಯ ಭಾಗದಲ್ಲಿ ಅದನ್ನು ಧಾರಣೆಯನ್ನು ಮಾಡಬೇಕು. ಅದು ಎಲ್ಲರಿಗೂ ಕಾಣಿಸುವ ಥರ ನಾವು ಧಾರಣೆಯನ್ನು ಮಾಡಬೇಕಾಗುತ್ತೆ. ಅದಾದ ಮೇಲೆ ತುಳಸಿ ಮಾಲೆಯನ್ನು ಧರಿಸೋದ್ರಿಂದ ನಮಗೆ ಏನೆಲ್ಲ ಅನುಕೂಲಗಳು ಮತ್ತು ಅದಕ್ಕೆ ಕೆಲವು ನಿಯಮಗಳು. ತುಳಸಿ ಮಾಲೆಯನ್ನು ನಾವು ಕುತ್ತಿಗೆ ಭಾಗದಲ್ಲಿ ಧರಿಸೋದ್ರಿಂದ ಅದು ಏನನ್ನು ವ್ಯಕ್ತಪಡಿಸುತ್ತೆ ಅಂದರೆ ನಾವು ಭಗವಂತನಿಗೆ ಶರಣಾಗಿದ್ದೀವಿ ಅನ್ನೋದನ್ನು ರಿಪ್ರೆಸೆಂಟ್ ಮಾಡುತ್ತೆ. ಮತ್ತು ಅಂಥವರು ಭಗವಂತನಿಗೆ ತುಂಬ ಪ್ರಿಯರಾದವರು ಅಂತ ನಮಗೆ ಇಲ್ಲಿ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಇನ್ನೂ ಕೆಲವು ಭಕ್ತರು ಬಂದು ತುಂಬ ವಿಶೇಷವಾದಂಥ ಮಾಲೆಗಳು ಇರ್ಬೋದು. ಅಂದರೆ ಇವಾಗ ಕಮಲದ ಬೀಜಗಳಿಂದ ಮಾಡಿದಂಥ ಮಾಲೆಗಳು, ಮತ್ತು ಜಗನ್ನಾಥನ ರಥದ ದಾರದಿಂದ ಮಾಡಿದಂಥ ಕೆಲವು ಮಾಲೆಗಳು, ಇಂಥವನ್ನೆಲ್ಲ ಕೆಲವರು ಧರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಅಂದರೆ ಪೂಜೆ, ಕೆಲವು ವಿಶೇಷವಾದ ಪೂಜೆಗಳಲ್ಲಿ ಜಪ ಮಾಡುವಾಗ ಈ ಥರ ಪವಿತ್ರ ಕ್ಷೇತ್ರಕ್ಕೆ ಹೋಗುವಾಗ ಈ ರೀತಿಯ ಮಾಲೆಗಳನ್ನು ಧರಿಸ್ತಾರೆ. ಅದಕ್ಕೆ ಕೆಲವು ನಿಯಮಗಳೇನಪ್ಪ ಅಂದರೆ ಅಂಥ ಮಾಲೆಗಳನ್ನು ನಾವು ಯಾವಾಗ ದೇವಸ್ಥಾನದಿಂದ ಹೊರಗಡೆ ಹೋಗ್ತೀವಿ ಮತ್ತು ಶೌಚಾಲಯಕ್ಕೆ ಹೋಗ್ತೀವಿ, ಆವಾಗ ಅಂತಹ ಪವಿತ್ರ ಮಾಲೆಗಳನ್ನು ನಾವು ತೆಗೆದಿಟ್ಟು ಹೋಗಬೇಕಾಗುತ್ತೆ. ಮತ್ತು ಕಂಠಿ ಮಾಲೆಯನ್ನು ನಾವು ಶಾಶ್ವತವಾಗಿ ಧರಿಸ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಯಾವ ವ್ಯಕ್ತಿಯ ಹಣೆಯಲ್ಲಿ ತಿಲಕ ಮತ್ತು ಕುತ್ತಿಗೆಯಲ್ಲಿ ಕಂಠಿ ಮಾಲೆ ಇರುತ್ತೋ, ಇಲ್ಲಿ ತುಂಬ ಚೆನ್ನಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಮಗೆ ಯಾವಾಗಲೂ ಸಹ ಒಂದು ರಕ್ಷಣೆ ಇರುತ್ತೆ. ಇವಾಗ ಒಂದು ಕೆಟ್ಟ ಕನಸು ಬೀಳ್ಬೋದಿರ್ಬೋದು, ಮತ್ತು ಆಕ್ಸಿಡೆಂಟ್ ಆಗ್ಬೋದು, ಈ ರೀತಿಯ ಸಂದರ್ಭಗಳಲ್ಲಿ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ತುಂಬ ಮುಖ್ಯವಾಗಿ ಯಾವ ರೀತಿ ಬಿರುಗಾಳಿ ಬಂದಾಗ ಈ ಒಣಗಿದ ಎಲೆಗಳು ಯಾವ ರೀತಿ ದೂರಕ್ಕೆ ಹೋಗುತ್ತಲ್ಲ, ಆ ರೀತಿಯಾಗಿ ಒಬ್ಬ ವ್ಯಕ್ತಿಯಲ್ಲಿ ಕಂಠಿಮಾಲೆಯನ್ನು ನೋಡಿದ್ರೆ ಯಮದೂತರು ಆ ರೀತಿ ಚದುರು ಹೋಗ್ತಾರಂತೆ. ಅದಕ್ಕೆ ನಾವು ಕಂಠಿಮಾಲೆಯನ್ನು ಶಾಶ್ವತವಾಗಿ ಧರಿಸಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಹರೇ ಕೃಷ್ಣ.